ಹಾಯ್ ಎಲ್ರಿಗೂ, welcome back to my YouTube channel. ಈ ವ್ಲಾಗ್ ಬಂದು ಕಂಪ್ಲೀಟ್ ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಇರುತ್ತೆ. ಆ, ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನ ಗೊತ್ತಿರೋದಿಲ್ಲ. ಇದು ಬಂದು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ. ಇವಾಗ ನಾನು six six and half months ಪ್ರೆಗ್ನೆನ್ಸಿಲಿದ್ದೀನಿ. ತುಂಬ ಲೇಟಾಗಿ ಅನೌನ್ಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಸ್ಟಾರ್ಟಿಂಗಿಂದನೂ ಸಿವಿಯರ್ ವಾಮಿಟಿಂಗ್ ಇತ್ತು, ಟಯರ್ಡ್ನೆಸ್ ಇತ್ತು, ತುಂಬ ಸುಸ್ತು ಸುಸ್ತು ಸುಸ್ತು. ಸೊ ಇದ್ರಗಳ ಜೊತೆಗೆ ಆ, ನನ್ನ ಫಸ್ಟ್ ಟು ಪ್ರೆಗ್ನೆನ್ಸಿಲೂ ಮಾರ್ಕಿಂಗ್ಸ್ ಇತ್ತು. ಅಂದರೆ ಮಗುಗೆ ನೇಸಲ್ ಬೋನ್ ಸರಿ ಇಲ್ಲ ಅನ್ನೋ ರೀಸನ್ಗೆ ಫಸ್ಟು ಪಾಪುನ ಕೂಡ ನಾನು ಅಬೋರ್ಷನ್ ಮಾಡಿಸಿದ್ದೆ. ಇನ್ನು ಸೆಕೆಂಡ್ ಬಂದು ಮೋನಿ ಚೆನ್ನಾಗಿದ್ಲು. ಬಟ್ ತರ್ಡ್ ಮಗುಗೆ ತಿರ್ಗಾ ಎರಡು ಪ್ರೆಗ್ನೆನ್ಸಿಲೂ ಮಾರ್ಕಿಂಗ್ಸ್ ಬಂದಿದೆ. ಮೂರನೇ ಪ್ರೆಗ್ನೆನ್ಸಿಲೂ ಇದೇ ಥರ ಏನಾದರೂ ಒಂದು ಹೇಳ್ಬೋದು ಅನ್ನೋ ಥರ ಒಂದು ಮೈಂಡ್ಸೆಟ್ಟಲ್ಲಿ ಅದು ಆಗಿಬಿಡಲಿ, ಅನೋಮಲಿ ಸ್ಕ್ಯಾನ್ ಎಲ್ಲ ಆಗಿಬಿಡಲಿ, ಆಮೇಲೆ ಎಲ್ಲ ನಾರ್ಮಲ್ ಇದೆ ಅಂದರೆ ಆಮೇಲೆ ಹೇಳೋಣ ಅಂತ ಹೇಳಿ ನಾನು ಜಾಸ್ತಿ ಜನಕ್ಕೆ ಹೇಳೇ ಇರಲಿಲ್ಲ. ಹಂಗಾಗಿ ಇವಾಗ ಆರೂವರೆ ತಿಂಗಳಾದಮೇಲೆ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಎನ್ ಟಿ ಸ್ಕ್ಯಾನಲ್ಲಿ ಮತ್ತು ಅನೋಮಲಿ ಸ್ಕ್ಯಾನಲ್ಲಿ ಕಂಪ್ಲೀಟ್ಲಿ ನಾರ್ಮಲ್ ಬಂತು, ಯಾವುದೇ ರೀತಿ ಮಾರ್ಕಿಂಗ್ಸ್ ಇರಲಿಲ್ಲ. ನನಗೆ ಸ್ವಲ್ಪ ಜನ ಕೇಳ್ತಾರೆ, ಫಸ್ಟ್ ಪ್ರೆಗ್ನೆನ್ಸಿಲಿ ಈ ಥರ ಇದೆ, ಸೊ ಸೆಕೆಂಡ್ ಪ್ರೆಗ್ನೆನ್ಸಿ ನಾರ್ಮಲ್ ಇರುತ್ತಾ, ಇಲ್ಲ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಕ್ಯಾರಿ ಆಗುತ್ತಾ ಅಂತ. ಬಟ್ ಅದು ಹೇಳೋಕ್ಕಾಗೋದಿಲ್ಲ ಹೇಗೆ ಅಂತ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಆ ಥರ ಇತ್ತು, ಅದೇ ಮಾರ್ಕಿಂಗ್ಸ್ ಸೆಕೆಂಡ್ ಪ್ರೆಗ್ನೆನ್ಸಿಲೂ ಬಂತು, ಬಟ್ ತರ್ಡ್ ಪ್ರೆಗ್ನೆನ್ಸಿಲಿ ಬಂದಿಲ್ಲ. ಸೊ ಈ ಥರ ಹೇಳೋಕ್ಕಾಗೋದಿಲ್ಲ ಹೇಗೆ ಏನು ಯಾವಾಗ ಅನ್ನೋ ಥರ. ಆ್ಯಂಡ್ ಪ್ಲೆಸೆಂಟಾಯಿಂದ ಕೂಡ ಮಗುವಿನ ಜೆಂಡರ್ ತಿಳ್ಕೊಬೋದಾ ಅಂತ ಅಂದರೆ ನನ್ನ ಕೇಸಲ್ಲಿ ಇಲ್ಲ, ಆ ಥರ ತಿಳ್ಕೊಳಕ್ಕಾಗಲ್ಲ. ಫಸ್ಟ್ ಪ್ರೆಗ್ನೆನ್ಸಿಲಿ ಆ್ಯಂಟೀರಿಯರ್ ಇತ್ತು, ಅದು ಕೂಡ ಹೆಣ್ಮಗು. Then second ಪ್ರೆಗ್ನೆನ್ಸಿಲಿ ಪೋಸ್ಟೀರಿಯರ್ ಇತ್ತು, ಅದು ಕೂಡ ಹೆಣ್ಮಗು. ಹಾಗಾಗಿ ನಾನು ಪ್ಲೆಸೆಂಟಾಯಿಂದ ಜೆಂಡರ್ ತಿಳ್ಕೊಬೋದು ಅನ್ನೋದು ಸುಳ್ಳು, ತಪ್ಪು ಕೂಡ, ಹಂಗಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ. ಇವಾಗ ಎಲ್ಲ ಸಿಮ್ಟಮ್ಸು ಹುಡುಗ ಥರ ಇದ್ರೂ ನಮಗೆ ಹುಡುಗಿ ಆಗುತ್ತೆ, ಹುಡುಗಿ ಥರ ಇದ್ರೂ ಹುಡುಗ ಆಗುತ್ತೆ. ಆ್ಯಂಡ್ ನನಗಿರೋ ಸಿಮ್ಟಮ್ಸು ಮೋನಿಗೆ ಮತ್ತು ಫಸ್ಟ್ ಪಾಪುಗೆ ಸ್ವಲ್ಪ ವಾಮಿಟಿಂಗ್, ಆವಾಗಲೂ ವಾಮಿಟಿಂಗ್ ಇತ್ತು. ಬಟ್ ಒಂದು ಫೋರ್ ಫೈವ್ ಮಂತ್ಸ್ಗೆಲ್ಲ ನನಗೆ ಕಂಪ್ಲೀಟ್ಲಿ ಸ್ಟಾಪ್ ಆಗಿತ್ತು. ಈ ಪ್ರೆಗ್ನೆನ್ಸಿಲಿ ನನಗೆ ಇವತ್ತಿಗೂ ಕೂಡ ನಾನು ವಾಮಿಟ್ ಮಾಡ್ತಾನೇ ಇದ್ದೀನಿ. ಅದೇನೋ ನನಗೆ ಆಗ್ತಾಯಿಲ್ಲ, ಎದ್ದಿದ ತಕ್ಷಣ ನನಗೆ ಎದ್ದಿದ ತಕ್ಷಣವೇ ಫಸ್ಟು ವಾಮಿಟ್ ಆಗಿಬಿಡುತ್ತೆ. ನೀರು ಕುಡಿದ್ರೂ ನಂಗೆ ವಾಮಿಟ್ ಆಗಿಬಿಡುತ್ತೆ, ನನ್ನ ಕೈಲಿ ತಡೆಯೋಕ್ಕಾಗ್ತಾ ಇರಲ್ಲ ಇದು. ಮತ್ತು ಟೈರ್ಡ್ನೆಸ್ ಸ್ವಲ್ಪ ಜಾಸ್ತಿ. ಇವತ್ತು ಫುಲ್ ಆ್ಯಕ್ಟಿವ್ ಇದ್ದರೆ ನೆಕ್ಸ್ಟ್ ಡೇ ನಾನು ಕಂಪ್ಲೀಟ್ಲಿ ರೆಸ್ಟ್ ತೊಗೋಬೇಕು. ಎಲ್ಲಾದರೂ ಆಚೆ ಹೋಗೋಣ ಅಂತ ಏನಾದರೂ ಎಕ್ಸೈಟ್ಮೆಂಟಲ್ಲಿ ಹೇಳ್ಬಿಡ್ತೀನಿ, ಬಟ್ ಹೋಗೋ ಟೈಮ್ ಬಂದಾಗ ನನಗೆ ಇಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ. ಬಟ್ ನಮ್ಮ ಮೋನಿ ಪ್ರೆಗ್ನೆನ್ಸಿಲಿ ನಾನು ತುಂಬಾ ಆ್ಯಕ್ಟಿವ್ ಆಗಿದ್ದೆ. ಅವಾಗೆಲ್ಲ ಶಾಪ್ ಇತ್ತು ನಮ್ಮದು. ಸೊ ಹೋಗೋದು, ಅಲ್ಲಿ ಅಂಗಡಿ ತೆಗಿಯೋದು, ಅಂಗಡಿ ಮುಚ್ಚೋದು, ಪ್ರತಿಯೊಂದು ಮಾಡ್ತಿದ್ದೆ. ಬಟ್ ಈ ಪ್ರೆಗ್ನೆನ್ಸಿಲಿ ಇಲ್ಲ, ಆ ಥರ ಇಲ್ಲ. ಸಿಕ್ಕಾಪಟ್ಟೆ ಸುಸ್ತು ಸುಸ್ತು ಸುಸ್ತು. ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ರೂ ನನಗೆ ಸುಸ್ತಾಗುತ್ತೆ, ಕೂತ್ಕೊಂಡ್ರೂ ಸುಸ್ತಾಗುತ್ತೆ. ಮತ್ತು ಬ್ಯಾಕ್ ಪೇನ್ ಇದೆಲ್ಲ ನಾರ್ಮಲ್ ನಾರ್ಮಲ್ ಸಿಮ್ಟಮ್ಸ್. ಅದು ಬಿಟ್ಟರೆ ಎದೆ ಉರಿ ಆ್ಯಂಡ್ ಹೇರ್ ಫಾಲ್ ಸ್ಕಿನ್ಗೆ ಪಿಂಪಲ್ಸ್ ಇಲ್ಲ. ಇದು ಎಲ್ಲ ನಾರ್ಮಲಾಗೇ ಅನ್ನಿಸ್ತಾ ಇದೆ ನನಗೇನು. ಫಸ್ಟು ಪ್ರೀವಿಯಸ್ ಪ್ರೆಗ್ನೆನ್ಸಿಗೂ ಈ ಪ್ರೆಗ್ನೆನ್ಸಿಗೂ ನನಗೇನು ಅಂತ ಸಿಮ್ಟಮ್ಸ್ ಏನು ಡಿಫ್ರೆಂಟಾಗಿ ಏನೂ ಅನ್ನಿಸ್ತಾ ಇಲ್ಲ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಮೋನಿಗೆ ಒಂದು ಐದು ವರ್ಷ ಆದಮೇಲೆ ನೋಡೋಣ, ಆವಾಗ ಮೋನಿ ಕೂಡ ದೊಡ್ಡೋಳಾಗಿರ್ತಾಳೆ, ಮ್ಯಾನೇಜ್ ಮಾಡ್ಕೋಬೋದು ಅನ್ನೋ ಥರ ಮೈಂಡ್ಸೆಟ್ ಇತ್ತು. ಬಟ್ ಅನ್ಪ್ಲ್ಯಾನ್ಡ್ ಹೇಳಬೇಕು ಅಂದರೆ. ಬಟ್ ನನಗೂ ಖುಷಿ ಇದೆ, ನನಗೂ ಖುಷಿ ಇದೆ. ಸಂತೋಷ್ಗೆ ಸ್ಟಾರ್ಟಿಂಗಲ್ಲಿ ಈಗಲೇ ಬೇಡ ಆಗಿತ್ತು ಅನ್ನೋ ಥರ ಇತ್ತು, ಬಟ್ ಈಗ ಇಲ್ಲ, ಅವ್ರಿಗೂ ಕೂಡ ತುಂಬಾ ಖುಷಿ ಇದೆ. ಓಕೆ ಆಗಿಬಿಡಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರನೇ ನಮ್ಮ ಮೈಂಡ್ಸೆಟ್ ಇದೆ. ಇನ್ನು ಫಸ್ಟ್ನೇದು ಹೆಣ್ಮಗು ಆದರೆ ಸೆಕೆಂಡು ಪ್ರೆಗ್ನೆನ್ಸಿಲಿ ಸ್ವಲ್ಪ ಪ್ರೆಷರ್ ಇರುತ್ತೆ ದೊಡ್ಡವ್ರ ಕಡೆಯಿಂದ, ಲೈಕ್ ಗಂಡು ಮಗು ಆದರೆ ಚೆನ್ನಾಗಿರುತ್ತೆ, ನೋಡಿದವರೆಲ್ಲ ಹಾಗೆ ಹೇಳ್ತಿರ್ತಾರೆ. ಬಟ್ ಅದು ಯಾವುದು ನಮ್ಮ ಕೈಲಿಲ್ಲ. ಸೊ ಯಾರು ಏನೇ ಹೇಳಿದ್ರು ಆಗೋದೇ ಆಗೋದು. ಸೊ ಮೆಂಟಲಿ ನಾವು ಕಂಪ್ಲೀಟ್ಲಿ ಪ್ರಿಪೇರ್ ಆಗಬೇಕು, ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ. ಈಗ ಇಬ್ಬರೂ ಕೂಡ ಈಕ್ವಲ್, ಯಾವ ಮಕ್ಕಳಾದರೂ ಇಬ್ಬರು ಮಕ್ಕಳು ನಮ್ಮ ಮಕ್ಕಳೇ. ಹಾಗಾಗಿ ಅದಕ್ಕೂ ಕೂಡ ನಾನು ಸಂತೋಷ್ ಇಬ್ಬರು ಕೂತ್ಕೊಂಡು ಯೋಚನೆ ಮಾಡಿ, ನೋಡು ಈ ಥರ ಹೆಣ್ಣಾದರೂ ಓಕೆ ಗಂಡಾದರೂ ಓಕೆ, ನೀನು ಟೆನ್ಷನ್ ತೊಗೋಬೇಡ ಅಂತ ಎಲ್ಲ ಕಂಪ್ಲೀಟ್ಲಿ ಧೈರ್ಯ ಕೊಟ್ಟ ಮೇಲೆ ಓಕೆ ಆಯಿತು ಅನ್ನೋ ಥರ ನನಗೂ ಇವಾಗ ಫುಲ್ ಧೈರ್ಯ ಬಂದ್ಬಿಟ್ಟಿದೆ. ಇನ್ನು ಅನೋಮಲಿ ಸ್ಕ್ಯಾನ್ ಇದರಲ್ಲಿ ನಮ್ಮ ಮೋನಿಗೂ ಫೋರ್ ಡಿ ಮಾಡಿಸಿದ್ವಿ ಅಂತ ಹೇಳಿ ಇದಕ್ಕೂ ಕೂಡ ಈ ಬೇಬಿಗೂ ಕೂಡ ನಾನು ಫೋರ್ ಡಿನೇ ಮಾಡಿಸಿದ್ದೆ. ಇದ್ರದ್ದು ಪ್ಲೆಸೆಂಟಾ ಬಂದು ಆ್ಯಂಟೀರಿಯರೇ ಇರೋದು. Four D and heart heart fetal heart rate ಬಂದು ಈ ಬೇಬಿಗೆ ಬಂದು ಒನ್ ಫಾರ್ಟಿ ಫೋರ್ ಇದೆ, one forty four B P M ಇದೆ, ಬೀಟ್ ಪರ್ ಮಿನಿಟ್ ಇದೆ. ಆ್ಯಂಡ್ ಮಿಕ್ಕಿದೆಲ್ಲ ಕಂಪ್ಲೀಟ್ಲಿ ನಾರ್ಮಲ್ ಆಗೇ ಇದೆ. ನಾನು ಫೋರ್ ಡಿ ಮಾಡಿಸಿದ್ನಲ್ಲ, ನಾನು ಫೋರ್ ಡಿ ಅಂದರೆ ಅಷ್ಟು ಗೊತ್ತಾಗೋದಿಲ್ಲ. ಸೆವೆನ್ ಮಂತಲ್ಲಿ ನಮಗೆ ಸ್ವಲ್ಪ ಮಗುವಿನ ಮುಖ ಫೀಚರ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದು ಫಿಫ್ತ್ ಮಂತ್ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗಲ್ಲ, it's normal ನಾರ್ಮಲಾಗಿ ಗೊತ್ತಾಗುತ್ತೆ. ಆ್ಯಂಡ್ ಬೇಬಿ ಮೂಮೆಂಟ್ಸ್ ಎಲ್ಲ ಆ್ಯಂಟೀರಿಯರ್ ಇದ್ದರೆ ಅಷ್ಟೊಂದು ಪ್ಲೆಸೆಂಟ್ ಆ್ಯಂಟೀರಿಯರ್ ಇದ್ದರೆ ಬೇಬಿ ಮೂಮೆಂಟ್ಸ್ ಅಷ್ಟು ಗೊತ್ತಾಗಲ್ಲ ಅಂತಾರೆ. ಬಟ್ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗೇ ಗೊತ್ತಾಗ್ತಾಯಿದೆ. ನಮ್ಮ ಮೋನಿಗೂ ನನಗೆ ಇಷ್ಟು ಗೊತ್ತಾಯಿತು ಅನ್ನೋ ಥರ ಇಲ್ಲ. ಲಾಸ್ಟ್ ಲಾಸ್ಟಲ್ಲಿ ನನಗೆ ಫೀಲ್ ಆಗಿದ್ದು ಮೋನಿದು ಮೂಮೆಂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾಯಿತ್ತು. ಬಟ್ ಈ ಬೇಬಿಗೆ ನನಗೆ ಚೆನ್ನಾಗಿ ಗೊತ್ತಾಗ್ತಾಯಿದೆ, ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗೇ ಗೊತ್ತಾಗ್ತಾಯಿದೆ.
ಆ, ಇವತ್ತು ಎಲ್ಲ ಡಾಕ್ಟರ್ ಚೆಕಪ್ ಎಲ್ಲ ಮಾಡಿಸಿ ನಾನು ಎಲ್ಲಿ ಡೆಲಿವರಿ ಮಾಡಿಸ್ಬೇಕು ಅಂತ ಇದ್ದೆ, ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಡು ಬಂದಿದ್ದೀನಿ. ಅದು ಫಸ್ಟು ಬೇಬಿ ಬಂದು ಆ, ಮೋನಿ ಬಂದು ಸಿಸೇರಿಯನ್ ಆಗಿರೋದ್ರಿಂದ ಸೆಕೆಂಡು ಕೂಡ ಪ್ಲ್ಯಾಂಟ್ ಸಿಸೇರಿಯನ್ನೇ ಆಗಿರುತ್ತೆ. ಇನ್ನು ನನ್ನ ಡೇಟ್ ಡೇಟ್ ಕೇಳ್ತಿದ್ರು. ಡೇಟ್ ಬಂದುಬಿಟ್ಟು ಡಿಸೆಂಬರ್ಗೆ ಕೊಟ್ಟಿರೋದು. ಡಿಸೆಂಬರ್ ಆ್ಯಂಡ್ ಸಿಸರಿನ್ ಆಗಿರೋದ್ರಿಂದ, ನನಗೆ ಪ್ಲ್ಯಾನ್ ಸಿಸರಿನ್ ಆಗಿರೋದ್ರಿಂದ ಒಂದು ವಾರ ಮುಂಚೆನೇ ಮಾಡ್ತಾರೆ. ಸೊ ಡಿಸೆಂಬರ್ ಎಂಡಿಂಗಲ್ಲಿದೆ ಡೇಟು. ಸೊ ನೋಡಬೇಕು, ಅದು ಇನ್ನೂ ಕನ್ಫರ್ಮೇಷನ್ ಚೇಂಜ್ ಆಗ್ತಾ ಹೋಗುತ್ತೆ ಡೇಟು. ಒಂದು ಏಳನೇ ತಿಂಗ್ಳಿಗೆ ಮತ್ತೆ scanning ರಿಪೋರ್ಟ್ಸು ಇದೆಲ್ಲ ಬಂದಾಗ ಗೊತ್ತಾಗುತ್ತೆ. ಆ, ಇವಿಷ್ಟು ನನ್ನ scanning ರಿಪೋರ್ಟ್ ಮತ್ತು ನೇಸಲ್ ಬೋನ್. ಹಾಂ ಹೌದು, ನೇಸಲ್ ಬೋನ್ ಬಗ್ಗೆ ತುಂಬ ಕ್ವಶನ್ಸ್ ಇತ್ತು. ನೇಸಲ್ ಬೋನ್ ಬಂದು ಈ ಇದಕ್ಕೆ ಕಂಪ್ಲೀಟ್ಲಿ ಏನಂತಾರೆ, ಎನ್ ಟಿ ಸ್ಕ್ಯಾನಲ್ಲಿ ಪ್ರೆಸೆಂಟ್ ಇದೆ. ಲೈಕ್ ಇಷ್ಟೇ ಅಷ್ಟು ಸೆಂಟಿಮೀಟರ್ಸ್ ಅಂತ ಏನಿಲ್ಲ, ಪ್ರೆಸೆಂಟ್ ಇದೆ. ಇದಿಷ್ಟು ಆ, ಈಗ ಸದ್ಯ ಸದ್ಯದ ಇವತ್ತಿನ ದಿನ ತನಕ ಇರುವಂಥ ಅಪ್ಡೇಟು. ಇನ್ನು ಮುಂದಕ್ಕೆ ಯಾವುದೆಲ್ಲ ಸ್ಕ್ಯಾನ್ ಮಾಡಿಸ್ತೀನಿ, ನೆಕ್ಸ್ಟು ಹೋಗ್ತಾ ಏನೇನು ಅಪ್ಡೇಟ್ಸ್ ಇದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್, ಟೇಕ್ ಕೇರ್.